ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತ ವಿಡಿಯೋ ಅಂತ ಭಾವಿಸಿ ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂತ ವಿಡಿಯೋ ಕೂಡ ಹೌದು. ಯಾಕಂದ್ರೆ ಸಾಕಷ್ಟು ಮಂದಿ ಬಸ್ನಲ್ಲಿ ಓಡಾಡ್ತೀರಿ. ಬಸ್ನಲ್ಲಿ ಓಡಾಡುವಂಥವ್ರು ಎಚ್ಚರಿಕೆಯಿಂದ ಇರಲೇಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಇಂತಹ ಘಟನೆ ನಡೀಬಹುದು. ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಮಹಿಳೆ ಬಸ್ನ ಮುಂದುಗಡೆಯ ಡೋರಿಂದ ಕೆಳಗಡೆ ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರೆಕ್ಷಣ ಎದೆ ಜಲ್ ಅನ್ನತ್ತೆ. ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಘಟನೆ ನಡೆದಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪಿನಂಗಡಿ ಬಳಿಯ ಮಾಣಿ ಎನ್ನುವಂತಹ ಭಾಗದಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ನಡೆದಿರುವಂತಹ ಘಟನೆ. ಆದರೆ ಸಿಸಿ ಕ್ಯಾಮೆರಾ ದೃಶ್ಯ ಈಗ ವೈರಲ್ ಆಗಿರುವಂತಹ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಘಟನೆ ಏನು ಎತ್ತ ಅಂತ ತಲುಪ್ತಾ ಇದೆ. ಉಪ್ಪಿನಂಗಡಿಯ ನಿನ್ನಿಕಲ್ಲು ಎನ್ನುವಂತಹ ಭಾಗದ ನಿವಾಸಿ ರಾಧಾ ಅನ್ನುವಂಥವರು ಆ ಬಸ್ನಲ್ಲಿ ಬರ್ತಿರ್ತಾರೆ. ಅದೊಂದು ಖಾಸಗಿ ಬಸ್ ಆಗಿರುತ್ತೆ. ಬಸ್ ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಅತಿಯಾದ ವೇಗದಲ್ಲಿ ಬರ್ತಾ ಇರೋದು ಬಹಳ ನೀಟಾಗಿ ಗೊತ್ತಾಗ್ತಾ ಇದೆ. ಬಹಳ ವೇಗದಲ್ಲಿ ಬಸ್ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಬಸ್ ಒಳಗಡೆ ತಮ್ಮ ಪಾಡಿಗೆ ತಾವು ಸೀಟ್ ಹಿಡಿದು ಕುಳಿತುಕೊಂಡಿದ್ದಂಥ ರಾಧಾ ಏನ್ ಮಾಡ್ತಾರೆ, ಸೀಟನ್ನ ಬಿಟ್ಕೊಡೋದಕ್ಕೆ ಹೋಗ್ತಾರೆ. ಪಕ್ಕದಲ್ಲಿ ಓರ್ವ ಮುಸ್ಲಿಂ ಮಹಿಳೆ ಮಗುವನ್ನ ಕರ್ಕೊಂಡು ನಿಂತಿರ್ತಾರೆ. ಹೀಗಾಗಿ ಇವ್ರಿಗೆ ಏನನ್ಸ್ತೋ ಏನೋ ಗೊತ್ತಿಲ್ಲ, ಪಾಪ ಅವ್ರು ಕುತ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಈ ರಾಧಾ ಎನ್ನುವಂಥ ಮಹಿಳೆ ತಮ್ಮ ಸೀಟನ್ನ ಆ ತಾಯಿ ಮತ್ತೆ ಮಗುವಿಗೆ ಬಿಟ್ಕೊಡ್ತಾರೆ. ಸೀಟ್ ಬಿಟ್ಕೊಟ್ಟು ಎದ್ ನಿಂತು ಆ ಬಸ್ಸಿನ ಮೇಲ್ಗಡೆ ಕಂಬಿ ಇರುತ್ತೆ ನೋಡಿ, ಆ ಕಂಬಿಯನ್ನ ಹಿಡ್ಕೊಳ್ತಾರೆ. ಹೀಗೆ ಹಿಡ್ಕೊಂಡಿರುವಂತ ಸಂದರ್ಭದಲ್ಲಿ ಆ ಕಂಬಿಯಿಂದ ಕೈ ತೆಗೆಯೋದಿಕ್ಕೂ ಬಸ್ಸಿನ ಸ್ವಲ್ಪ ವೇಗವಾಗಿ ಹೋಗೋದಿಕ್ಕೂ ಸರಿಯಾದ ಸಮಯ ಆಗಿಬಿಡುತ್ತೆ. ಆಗ ಆ ಮಹಿಳೆಗೆ ಸಂಪೂರ್ಣವಾಗಿ ಕಂಟ್ರೋಲ್ ತಪ್ಪಿಬಿಡುತ್ತೆ, ಆಯ ತಪ್ಪಿಬಿಡುತ್ತೆ. ಕಂಟ್ರೋಲ್ ತಪ್ಪುತ್ತಾ ಇದ್ದ ಹಾಗೆ ಬಸ್ನ ಮುಂದುಗಡೆಯ ಡೋರ್ ಏನಿರುತ್ತೆ ಅಲ್ಲಿಂದ ಸೀದಾ ಕೆಳಗಡೆ ಬಿದ್ದು ಬಿಡ್ತಾರೆ. ಬಿದ್ದಂತ ಮಹಿಳೆಗೆ ತಲೆಗೆ ತೀವ್ರವಾದಂತ ಗಾಯ ಆಗಿರುತ್ತೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಚಿಕಿತ್ಸೆಗೋಸ್ಕರ ರವಾನೆ ಮಾಡಲಾಗುತ್ತೆ. ಆದ್ರೆ ಅವರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ರಾಧಾ ಎನ್ನುವಂತ ಮಹಿಳೆ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅಲ್ಲಾಗಿರುವಂತ ಎಡವಟ್ಟೇನಪ್ಪಾ ಅಂದ್ರೆ, ಒಂದು ಬಸ್ನ ಅತಿಯಾದಂತ ವೇಗ, ಖಾಸಗಿ ಬಸ್ಗಳ ಆ ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ಒಂದಷ್ಟು ಮಂದಿ ವೇಗವಾಗಿ ಹೋಗ್ತಾರೆ. ಏನ್ ಟೈಮ್ ಪಿಕಪ್ ಮಾಡ್ಬೇಕೆನ್ನುವ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಅತಿಯಾದಂಥ ವೇಗದಲ್ಲಿ ಹೋಗ್ತಾರೆ. ಎಷ್ಟರ ಮಟ್ಟಿಗೆ ವೇಗವಾಗಿ ಹೋಗ್ತಾರೆ ಅಂದ್ರೆ, ಒಮ್ಮೊಮ್ಮೆ ಬಸ್ ಒಳಗಡೆ ಕುಳಿತಂತ ನಮಗೆ ಆತಂಕ ಆಗ್ತಿರುತ್ತೆ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವ ರೀತಿಯಲ್ಲಿ. ಅಷ್ಟರ ಮಟ್ಟಿಗೆ ಅವರು ವೇಗವಾಗಿ ಹೋಗ್ತಿರ್ತಾರೆ. ಅಲ್ಲೂ ಕೂಡ ಅದೇ ರೀತಿಯಾಗಿ ಆಗಿದೆ. ಮತ್ತೊಂದು ಈ ಖಾಸಗಿ ಬಸ್ನಲ್ಲಿ ಆಗುವಂತ ಎಡವಟ್ಟೇನಪ್ಪಾ ಅಂದ್ರೆ, ಈ ಬಾಗಿಲು ಇರೋದಿಲ್ಲ. ನೀಟಾಗಿ ಡೋರ್ ಏನಾದರೂ ಇತ್ತು ಅಂತ ಆದ್ರೆ ಆ ಡೋರ್ ಕ್ಲೋಸ್ ಮಾಡಿದ್ರೆ ಇಂತಹ ಎಡವಟ್ಟು ಆಗೋದಿಲ್ಲ. ಒಮ್ಮೊಮ್ಮೆ ಬಾಗಿಲು ಇರೋದೇ ಇಲ್ಲ, ಅಂದ್ರೆ ಡೋರ್ ಇರೋದೇ ಇಲ್ಲ. ಒಮ್ಮೊಮ್ಮೆ ಏನಾಗುತ್ತೆ, ಡೋರ್ ಇದ್ರೂ ಕೂಡ ಆ ಡೋರನ್ನ ಕ್ಲೋಸ್ ಮಾಡೋದಿಲ್ಲ. ಡೋರನ್ನ ಕ್ಲೋಸ್ ಮಾಡದಂತಹ ಕಾರಣಕ್ಕಾಗಿ ಇಂತಹ ಎಡವಟ್ಟೆಲ್ಲವೂ ಕೂಡ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಆ ರಾಧಾ ಎನ್ನುವಂತ ಮಹಿಳೆ ಆಯ ತಪ್ಪಿ ಬಿದ್ರಲ್ಲ ಕೆಳಗಡೆ, ಆಯ ತಪ್ಪಿ ಬೀಳ್ತಾ ಇದ್ದಾಗೆ ಅದೇ ಫೋರ್ಸ್ನಲ್ಲಿ ಆ ಕೆಳಗಡೆ ಹೋಗಿಬಿಟ್ಟಿದ್ದಾರೆ. ಅಪ್ಪಿತಪ್ಪಿಯಲ್ಲಿ ಡೋರ್ ಇತ್ತು, ಡೋರ್ ಲಾಕ್ ಆಗಿತ್ತು ಅಂತ ಆಗಿದ್ರೆ ಅವರು ಅಲ್ಲಿ ಕೆಳಗಡೆ ಬೀಳ್ತಾ ಇದ್ರು ಹೊರತಾಗಿ ರಸ್ತೆಗೆ ಬೀಳುವಂತ ಪ್ರಸಂಗ ಉದ್ಭವ ಆಗ್ತಾನೆ ಇರಲಿಲ್ಲ.
ಆದರೆ K S R T C ಬಸ್ಗಳಲ್ಲಿ ಅಂತಹ ಎಡವಟ್ಟಾಗೋದಿಲ್ಲ. ಅದೆಷ್ಟೇ ರಶ್ ಇರಲಿ, ಬಹುತೇಕ ಸಂದರ್ಭದಲ್ಲಿ K S R T C ಬಸ್ನಲ್ಲಿ ಡೋರ್ ಹಾಕೋದಿಕ್ಕೆ ಪ್ರಯತ್ನ ಪಡ್ತಾರೆ. ಎಲ್ಲ ಬಸ್ಸು ಅಂತಲ್ಲ, ಒಂದಷ್ಟು ಬಸ್ಗಳಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನೇತಾಡ್ಕೊಂಡು ಹೋಗ್ತಿರ್ತಾರೆ. ಅಂಥ ದೃಶ್ಯವನ್ನ ನಾವೆಲ್ಲರೂ ಕೂಡ ಗಮನಿಸ್ತಾನೆ ಇರ್ತೀವಿ. ಬಸ್ಗಳ ಸಂಖ್ಯೆ ಕಡಿಮೆ ಇರುವ ಕಾರಣಕ್ಕಾಗಿ ಅದರಲ್ಲೂ ಕೂಡ ಈ ಫ್ರೀ ಬಸ್ ಆದ ನಂತರ ಅಂತೂ ಕೂಡ ಡೋರಲ್ಲೇ ನೇತಾಡ್ಕೊಂಡು ಹೋಗ್ತಿರ್ತಾರೆ. ಆದರೆ ಬಹುತೇಕ ಸಂದರ್ಭದಲ್ಲಿ ನಾನು ಗಮನಿಸಿದ ಹಾಗೆ K S R T C ಬಸ್ನಲ್ಲಿ ಎಷ್ಟೇ ರಶ್ ಇದ್ರೂ ಕೂಡ ಏನಾದರೂ ಎಡವಟ್ಟಾದ್ರೆ ನಮ್ಮ ತಲೆ ಮೇಲೆ ಬರುತ್ತೆ ಎನ್ನುವ ಕಾರಣಕ್ಕಾಗಿ ಆದಷ್ಟು ಆ ಡೋರನ್ನು ಕ್ಲೋಸ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಆದರೆ ಖಾಸಗಿ ಬಸ್ನಲ್ಲಿ ಡೋರನ್ನು ಕ್ಲೋಸ್ ಮಾಡೋದೇ ಇಲ್ಲ. ತುಂಬಾ ಸಂದರ್ಭದಲ್ಲಿ ಡೋರೇ ಇರೋದಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಎಷ್ಟೇ ಜನ ಬಂದರೂ ಕೂಡ ಹಚ್ಕೊಂಡು ಹೋಗಬೇಕು ಎನ್ನುವಂಥ ಕಾರಣಕ್ಕಾಗಿ ಆಗ ಇಂತಹ ಎಡವಟ್ಟಾಗುತ್ತೆ. ಯಾಕೆ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ ಅಂದ್ರೆ, ಪ್ರಥಮ ಘಟನೆ ಆಗಿದ್ರೆ ಏನೋ ಆಕಸ್ಮಿಕವಾಗಿ ನಡೆದು ಹೋಯಿತು ಬಿಡಪ್ಪ ಅನ್ಬೋದಿತ್ತು. ಪದೇ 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 ಇಂಥ ಘಟನೆ ನಡೀತಿದೆ. ಅದರಲ್ಲೂ ಕೂಡ ಈ ಕರಾವಳಿ ಭಾಗದಲ್ಲಿ ಮೊನ್ನೆ ಮೊನ್ನೆ ತಾನೇ ಗಮನಿಸಿದ್ವಿ, ಮಂಗಳೂರಿನ ನಂತೂರು ವೃತ್ತದಲ್ಲಿ ಈರಯ್ಯ ಎನ್ನುವಂಥ ನಿರ್ವಾಹಕ, ಬರೀ ಇಪ್ಪತ್ಮೂರು ವರ್ಷ ವಯಸ್ಸು, ಡೋರ್ ಲಾಕ್ ಆಗಿರ್ಲಿಲ್ಲ. ಆ ವ್ಯಕ್ತಿ ಡೋರಲ್ಲಿ ನಿಂತ್ಕೊಂಡಿರ್ತಾರೆ, ಕಂಡಕ್ಟರ್. ಆ ಬಸ್ ಸ್ಪೀಡ್ ಹೋದಂತಹ ಫೋರ್ಸ್ಗೆ ಆ ವ್ಯಕ್ತಿ ಕೆಳಗಡೆ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ಬಿಡ್ತಾರೆ. ಆ ಘಟನೆಯಾಗಿ ಸ್ವಲ್ಪ ದಿನ ಆಗಿಲ್ಲ, ಅದರ ಬೆನ್ನಲ್ಲೇ ಇದೀಗ ಉಪ್ಪಿನಂಗಡಿ ಬಳಿಯ ಮಾಣಿ ಎನ್ನುವಂತಲ್ಲಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಒಂದು ವೇಳೆ ದಯವಿಟ್ಟು ಬಸ್ನಲ್ಲಿ ಹೋಗುವ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಡೋರ್ ಇತ್ತು ಅಂತಾದ್ರೆ ಕಂಡಕ್ಟರ್ ಕ್ಲೋಸ್ ಮಾಡಿಲ್ಲ ಅಂತಾದ್ರೂ ನೀವಾದ್ರೂ ಅವ್ರಿಗೆ ಹೇಳಿ ಡೋರನ್ನ ಕ್ಲೋಸ್ ಮಾಡಿ, ಇಲ್ಲ ಅಂತಂದ್ರೆ ಇಂತಹ ಎಡವಟ್ಟು ಆಗುತ್ತೆ ಅಂತ ಹೇಳಿ. ಇನ್ನೊಂದು, ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾರಿಗೆ ಇಲಾಖೆ ಏನಾದರೂ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕು ಈ ಖಾಸಗಿ ಬಸ್ಗಳ ವಿಚಾರದಲ್ಲಿ. ಒಂದು ಅತಿಯಾದಂಥ ವೇಗ, ಮತ್ತೊಂದು ಈ ರೀತಿಯಾದಂಥ ಬೇಜವಾಬ್ದಾರಿತನ, ನಿರ್ಲಕ್ಷ್ಯದ ಡ್ರೈವಿಂಗು, ಮತ್ತೊಂದು ಈ ರೀತಿಯಾಗಿ ಡೋರ್ ಇದ್ರೂ ಕೂಡ ಡೋರ್ ಲಾಕ್ ಮಾಡದೇ ಇರೋದು, ಅಥವಾ ತುಂಬಾ ಬಸ್ಗಳಿಗೆ ಡೋರ್ ಇಲ್ಲದೆ ಇರೋದು. ಇದರಿಂದ ಮತ್ತೆ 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 ಎಡವಟ್ಟು ಆಗ್ತಾ ಇದೆ. ಹೀಗೆ ಮುಂದುವರಿತಾ ಹೋಗಿಬಿಟ್ರೆ ಖಾಸಗಿ ಬಸ್ನಲ್ಲಿ ಓಡಾಡೋದಕ್ಕೆ ಜನ ಆತಂಕ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಹೀಗಾಗಿ ಏನಾದರೂ ಸರಿಯಾದಂಥ ನಿಯಮವನ್ನು ಜಾರಿಗೆ ತರಲೇಬೇಕು. ಆ ನಿಯಮವನ್ನು ಫಾಲೋ ಮಾಡಿಲ್ಲ ಅಂತಾದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಸಂದರ್ಭ ನಾವು ಗಮನಿಸ್ತಾ ಇರ್ತೀವಿ, ಆ ಬಸ್ಸಿನ ಟಾಪಲ್ಲೂ ಕುತ್ಕೊಂಡಿರ್ತಾರೆ. ಆ ಎರಡೂ ಕಡೆಯೂ ಕೂಡ, ಹಿಂದ್ಗಡೆ ಡೋರು ಹಾಗೆ ಮುಂದ್ಗಡೆ ಡೋರ್ ಎರಡೂ ಕಡೆಯೂ ಕೂಡ ನೇತಾಡ್ಕೊಂಡು ಹೋಗ್ತಿರ್ತಾರೆ. ಅಪ್ಪಿ ತಪ್ಪಿ ಬಿದ್ದು ಪ್ರಾಣ ಕಳ್ಕೊಂಡ್ರೆ ಯಾರು ಜವಾಬ್ದಾರರಾಗ್ತಾರೆ ಹೇಳಿ? ಒಂದು ಬಸ್ಗಳ ಸಂಖ್ಯೆನ ಜಾಸ್ತಿ ಮಾಡಬೇಕಾಗತ್ತೆ. ಅಂದ್ರೆ ಎಲ್ಲಿ ಬಸ್ಗಳ ಕಡಿಮೆ ಇದೆಯೋ ಅಲ್ಲಿ K S R T C ಬಸ್ಗಳ ಅಂದ್ರೂ ಕೂಡ ಓಡಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲ ಅಂತಾದ್ರೆ ಈ ಖಾಸಗಿ ಬಸ್ಗಳಿಗೆ ಏನಾದ್ರೂ ಒಂದು ನಿಯಮವನ್ನು ಜಾರಿಗೆ ತರಲೇಬೇಕು. ಇಲ್ಲ ಅಂತಾದ್ರೆ ಭಾರಿ ದುರಂತ ಇದು. ಓರ್ವ ಮಹಿಳೆ ಪ್ರಾಣ ಹೋಗೋದಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಆ ಮಹಿಳೆಯನ್ನ ಕಳ್ಕೊಂಡಂತ ಕುಟುಂಬಸ್ಥರಿಗೆ ಮಾತ್ರ ದುಃಖ ನೋವು ಏನು ಅನ್ನೋದು ಗೊತ್ತಾಗುತ್ತೆ. ಒಂದು ವೇಳೆ ನಿಮ್ಗೆ ಯಾರಿಗಾದ್ರೂ ಇಂಥ ಅನುಭವ ಆಗಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನರಿಗೆ ಗೊತ್ತಾಗ್ಲಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.